Hi everyone, welcome back to Hanijeeva YouTube channel. ಇವತ್ತು ನಾವು ಜಮೀನು ಹತ್ರ ಹೋಗೋಣ ಅಂತ ಹೇಳಿ ನಾನು, ನನ್ನ ಚಿಕ್ಕ ಮಗ ಮತ್ತು ನಮ್ಮ ಡ್ಯಾಡಿ ಹೋಗಿದ್ವಿ. ತುಂಬ ದಿನಗಳೇ ಆಗಿತ್ತು ಹೋಗಿ. ನೋಡಿ, ಅಲ್ಲಿ ಬೆಳಗ್ಗೆ ಎಷ್ಟು ಚೆಂದ ಸೂರ್ಯ ಮೂಡ್ತಾ ಇರೋದು ಮತ್ತು ಹಕ್ಕಿಗಳ ಕಲರವ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ತುಂಬಾ ಖುಷಿಯಾಗುತ್ತೆ. ನೋಡ್ತಾ ಇದ್ದರೆ ನಮಗೆ ದೂರ ಎಷ್ಟು ಚೆಂದ ಮೂಡ್ತಾ ಇದೆ ಅಲ್ವಾ. ಆಮೇಲೆ ನಮ್ಮ ಡ್ಯಾಡಿ ಜಮೀನು ಹತ್ರನೇ ಚಾಮುಂಡೇಶ್ವರಿ ದರ್ಶನ ಆಯಿತು ಅನ್ನೋ ಅಷ್ಟು ಖುಷಿ ಆಗ್ತಾಯಿತ್ತು ನಮಗೆ. ದೂರದಿಂದಲೇ ತಾಯಿ ಚಾಮುಂಡೇಶ್ವರಿ ದರ್ಶನ ಆಯಿತು ಅಂತ ಅನಿಸ್ತಾಯಿತ್ತು ನನಗೆ. ನಮ್ಮ ತಂದೆ ಜಮೀನು ಹತ್ರ ನಿಂತ್ಕೊಂಡು ನೋಡಿದ್ರೆ ತಾಯಿ ಚಾಮುಂಡೇಶ್ವರಿ ಬೆಟ್ಟ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಏನು ಹಾಕಿದ್ದಾರೆ ನೋಡೋಣ ಅಂತ ಹೋದ್ವಿ. ಬೀನ್ಸ್ ಹಾಕಿದ್ದಾರೆ ಜಮೀನಲ್ಲಿ. ಬಟ್ ಹಾಕಿರೋ ಬೆಳೆಗೆ ನಮಗೆ ರೈತರಿಗೆ ಸರಿಯಾದ ಬೆಲೆನೇ ಸಿಗ್ತಾಯಿಲ್ಲ ಅಲ್ವಾ. ತುಂಬ ಜನ ರೈತರು ಇದೇ ಥರ ಸಫರ್ ಪಡ್ತಾ ಇದ್ದಾರೆ. ಹಾಕ್ತಾರೆ, ದುಡ್ಡನ್ನೆಲ್ಲ ಖರ್ಚು ಮಾಡಿ ತುಂಬ ಕಷ್ಟಪಡ್ತಾರೆ. ಬಟ್ ಆ ಬೆಲೆಗೆ ಅವ್ರಿಗೆ ದುಡ್ಡು ಸಿಗ್ತಾಯಿಲ್ಲ, ಲಾಭ ಸಿಗ್ತಾಯಿಲ್ಲ, ನಷ್ಟನೇ ಜಾಸ್ತಿ ಆಗ್ತಾಯಿದೆ ರೈತರಿಗೆಲ್ಲ ಅಲ್ಲ. ಸೊ ಅದೇ ಥರ ನಮ್ಮ ಅಪ್ಪಾಜಿಗೂ ಆಗ್ತಾಯಿದೆ. ಬೀನ್ಸ್ ಹಾಕಿದ್ದಾರೆ, ಇನ್ನೂ ಅದನ್ನು ಕಟ್ ಮತ್ತೆ ಇದು ಕೂದಿಲ್ಲ. ಬಟ್ ಆದರೆ ರೇಟೇ ಇರಲ್ಲ. ಅವ್ರು ಏನೇ ಬೆಳೆ ಹಾಕಿದ್ರೂ ಅವ್ರಿಗೆ ಲಾಭ ಅಂತ ಸಿಗ್ತಾನೇ ಇಲ್ಲ. ತುಂಬ ಬೇಜಾರಾಗ್ಬಿಟ್ಟಿದೆ ಅವ್ರಿಗಂತೂ. ನನ್ನ ಮಗ ಜಮೀನೆಲ್ಲ ಓಡಾಡ್ತಿದ್ದಾನೆ. ಸ್ಲಿಪ್ಪರ್ ಹಾಕು ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ದಾನೆ. ಅವನಿಗೆ ತುಂಬ ಖುಷಿಯಾಗ್ಬಿಟ್ಟಿದೆ ಬಂದಿರೋದಕ್ಕೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡೋದೇ ಕೆಲಸ. ಸ್ವಲ್ಪ ಮನೆಗೆ ಬದನೆಕಾಯಿ ಮತ್ತು ಹೂ ಗಿಡಗಳು ಎಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ. ಮನೆಗೆ ಯೂಸ್ ಆಗೋಣ, ಹೊರ್ಗಡೆಯಿಂದ ತಂದು ಇದು ಮಾಡೋಕ್ಕಿಂತ ಮನೆ ನಮ್ಮ ಇರೋ ಜಾಗದಲ್ಲಿ ಹಾಕೋಣ ಅಂದ್ಬಿಟ್ಟು ದೇವ್ರಿಗೆ ಮುಡ್ಸೋಕ್ಕೆ ಹೂವು ಹಾಕೊಂಡಿದ್ದಾರೆ. ಸ್ವಲ್ಪ ಚೆಂಡು ಹೂವು ಅದ್ರ ಗಿಡ ಹಾಕೊಂಡಿದ್ದಾರೆ. ಬಟ್ ಇನ್ನೂ ಚೆಂಡು ಹೂವು ಬಂದಿಲ್ಲ. ಅದು ಚಿಕ್ಕ ಚಿಕ್ಕ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗಿಡಗಳೆಲ್ಲ. ಎಷ್ಟೊಂದು ಸಾಲು ಸಾಲಾಗಿ ಹಾಕ್ಕೊಂಡಿದ್ದಾರೆ. ಇದೆಲ್ಲ ಬೀನ್ಸ್ ಹಾಕಿದ್ದಾರೆ. ಇಲ್ಲೆಲ್ಲ ಎಲ್ಲ ಬೀನ್ಸ್ ಬಂದಿದೆ. ಬಟ್ ಇನ್ನೂ ಅದನ್ನು ಕೂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನರಿ. ಅಲ್ಲಿಂದ ಸ್ವಲ್ಪ ಮುಂದೆ ಹೋಗೋಣ, ಏನು ಹಾಕಿದ್ದಾರೆ ನೋಡೋಣ ಅಂತ ಹೋದೆ. ಈ ಕಡೆ ಎಲ್ಲ ಏನು ಹಾಕಿಲ್ಲ. ಸ್ವಲ್ಪ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಮಾಡ್ತಾ ಇದ್ದೆ. ಸಪೋಟೊ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಸಪೋಟೊ ಅಷ್ಟು ಬಿಟ್ಟಿಲ್ಲ, ಕಾಯಿ ಕಾಯಿ ಇನ್ನು ಹಣ್ಣೇನು ಹಣ್ಣು ಆಗೋ ಅಷ್ಟು ದಪ್ಪ ಏನು ಬಂದಿಲ್ಲ, ಚಿಕ್ಕ ಚಿಕ್ಕದು. ನೋಡಿ ತೆಂಗಿನ ಮರ ನೋಡಿ, ಚಿಕ್ಕ ಚಿಕ್ಕದು ತೆಂಗಿನಕಾಯಿ ಬಿಟ್ಟಿದೆ. ಅದು ಸ್ವಲ್ಪ ಕೊಟ್ಬಿಟ್ಟಿದ್ದಾರೆ, ತೆಂಗಿನ ಎಳ್ನೀರೇ ಕೊಟ್ಬಿಟ್ಟಿದ್ದಾರೆ ಅವರು. ತೆಂಗಿನಕಾಯಿ ಆಗೋ ತನಕ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಮತ್ತೆ ಬಿಡ್ತಾ ಇದೆ. ಇಲ್ಲೆಲ್ಲ ಹುಳ್ಳಿ ಹಾಕ್ಸೋಣ ಅಂದ್ಬಿಟ್ಟು ಈಗೊಂದು ಲಾಸ್ಟ್ ವೀಕಲ್ಲಿ ಹಾಕ್ಸಿದ್ರು. ಗಿಡ ಬಂದಿದೆಯೋ ಇಲ್ವೋ ನೋಡೋಣ ಅಂದ್ಬಿಟ್ಟು ಬಂದಿದ್ವಿ. ಇವಾಗ ಚಿಕ್ಕ ಚಿಕ್ಕ ಪೈರು ಬಂದಿದೆ, ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಚಿಕ್ಕದಾಗಿ ಬಂದಿದೆ. ಇಲ್ಲೊಂದು ಸೀಬೆ ಗಿಡ ಕಾಣಿಸ್ತಾ ಇತ್ತು ನನಗೆ, ಅದ್ರ ಹತ್ರ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೆ. ನನ್ನ ಮಗ ಆ ಕಡೆಯಿಂದ ಈ ಕಡೆ ಓಡಾಡ್ತಾನೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ. ಸ್ಲಿಪ್ಪರ್ ಹಾಕಮ್ಮ ಅಂದ್ರೂ ಕೇಳ್ತಾ ಇಲ್ಲ. ನೋಡಿ ತೆಂಗಿನ ಮರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕೆಳಗಡೆ ಎಲ್ಲ ಹುರುಳಿಕಾಳು ಹಾಕಿದ್ದಾರೆ, ಸ್ವಲ್ಪ ಬಂದಿದೆ ಪರವಾಗಿಲ್ಲ. ಬಟ್ ಅದ್ರ ಜೊತೆಗೇ ಬೇಡದೇ ಇರೋ ಕಳ ಅಂತ ಹೇಳ್ತಾರಲ್ಲ ಗಿಡಗಳು, ಅದು ಕೂಡ ಬಂದ್ಬಿಟ್ಟಿದೆ ಅದ್ರ ಜೊತೆಗೇ. ಇವಾಗ ಸ್ವಲ್ಪ ಸ್ವಲ್ಪ ಎರಡು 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 ಪೈರು ಪೈರು ಬಂದಿದೆ. ಸ್ವಲ್ಪ ಮಳೆ ಆಗಿದೆ, ಮಳೆ ಆಗಿರೋದ್ರಿಂದ ಸ್ವಲ್ಪ ತೇವ ಇದೆ. ಸೀಬೆಕಾಯಿ ಮರದ ಹತ್ರ ಬಂದರೆ ಸೀಬೆಕಾಯಿ ಮರ ಏನಿದೆ, ಬಟ್ ಒಳಗಡೆ ಸೀಬೆಕಾಯೇ ಬಿಟ್ಟಿಲ್ಲ ಒಂದೂ. ತುಂಬ ಖುಷಿಯಿಂದ ಸೀಬೆ ಹಣ್ಣು ಕಿತ್ಕೊಳ್ಳೋಣ ಅಂತ ಬಂದರೆ ಕಾಯೂ ಇಲ್ಲ ಹಣ್ಣು ಇಲ್ಲ. ಖುಷಿ ಎಲ್ಲ ಇದಾಗ್ಬಿಡ್ತು ನೋಡಿದ ತಕ್ಷಣ. ಅಲ್ಲಿ ತುಂಬ ಆದ್ರೂ ಅದನ್ನು ನೋಡಿದ್ರೆ ಒಂಥರ ಖುಷಿ ಆಯ್ತಾಯಿತು, ಸೀಬೆ ಮರ ಬಂದಿದೆಯಲ್ಲ, ಇದು ನಮ್ಮ ಹಸ್ಬೆಂಡು ತಂದು ಕೊಟ್ಟಿದ್ದರು, ಅದು ಬಂದಿದೆಯಲ್ಲ ಅಂತ ಒಂದು ಗಿಡ ಬಂದಿದೆ, ಚೆನ್ನಾಗಿದೆ. ಆದರೆ ಹಣ್ಣೇ ಬಿಟ್ಟಿಲ್ಲ. ಹಣ್ಣು ಕಿತ್ಕೊಳ್ಳೋಣ ಅಥವಾ ಕಾಯಿ ಏನಾದರೂ ಬಿಟ್ಟಾಯ್ತಾ ನೋಡೋಣ ಅಂತ ಬಂದರೆ ಕಾಯೇ ಬಂದಿಲ್ಲ. ಪರವಾಗಿಲ್ಲ, ಓಕೆ ಬಿಡುತ್ತೆ, ನೆಕ್ಸ್ಟ್ ಕಿತ್ಕೊಂಡು ತಿನ್ನೋಣ ಬಂದಾಗ ನೆಕ್ಸ್ಟ್ ಟೈಮು. ಆದರೆ ಇಷ್ಟೊಂದು ದೊಡ್ಡದು ಬಂದಿದೆ ಗಿಡ, ಆವಾಗಲೇ ಇಷ್ಟು ದೊಡ್ಡದಾಗಿದೆ ಅಂತ ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮ ಹಸ್ಬೆಂಡ್ ತಂದು ಹಾಕಿರೋ ಗಿಡ ಅಲ್ವಾ, ಅದರಿಂದ ನೋಡಿದ ತಕ್ಷಣ ನಂಗೆ ತುಂಬ ಇಷ್ಟ ಆಯಿತು. ಗಿಡನೂ ಕೂಡ ದೊಡ್ಡದಾಗಿದೆ, ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ ಗಿಡದ ಜೊತೆ. ಅದು ಏನೋ ಒಂಥರ ಪಿಂಕ್ ರಾಣಿ ಹೂವು ಬರುತ್ತಲ್ಲ, ಅದು ರಾಣಿ ಹೂವು ಇದು, ಅದ್ರ ಜೊತೆ ಆಟ ಆಡ್ತಿದ್ದಾನೆ ಇವನು. ಅದನ್ನು ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ಇದ್ರ ನೇಮು ಕೆಲವೊಬ್ರಿಗೆ ಗೊತ್ತಿರುತ್ತೆ ಈ ಗಿಡದ ನೇಮು, ಇನ್ನು ಕೆಲವೊಬ್ರಿಗೆ ಗೊತ್ತಿರಲ್ಲ. ಇದು ನನಗೂ ಗೊತ್ತಿಲ್ಲ ಏನು ಗಿಡ ಅಂತ. ನಮ್ಮ ಅಪ್ಪಾಜಿನ ಕೇಳಿದೆ, ಇದು ಆಲೂಗೆಡ್ಡೆ ಗಿಡ ಅಂತ ಹೇಳಿದ್ರು. ಏನಕ್ಕೆ ಹಾಕಿದ್ದಾರೆ, ಮನೆಗೆ ಸ್ವಲ್ಪ ಯೂಸ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಹಾಕೊಂಡಿದ್ದಾರೆ ಅಷ್ಟೇ, ಮನೆಗೆ ಯೂಸ್ ಆಗೋಷ್ಟು ಹಾಕೊಂಡಿದ್ದಾರೆ, ಜಾಸ್ತಿ ಏನು ಹಾಕಿಲ್ಲ ಅವರು. ಈ 3 ತಿಂಗ್ಳಿಗೆ ಬರುತ್ತಂತೆ ಅದು ಆಲೂಗೆಡ್ಡೆ. ಇವಾಗ ಗಿಡ ಇದು ಸೊಪ್ಪು ಹಾಕೊಂಡಿದ್ದಾರೆ, ಸಬ್ಸಿಗೆ ಸೊಪ್ಪು, ಮಸ್ಸೊಪ್ಪು ಸ್ವಲ್ಪ ಮನೆಗೆ ಯೂಸ್ ಆಗಂಗೆ ಹಾಕೊಂಡಿದ್ದಾರೆ. ಮತ್ತು ಇದು ಮ್ಯಾಂಗೋ.
ಮಾವಿನ ಮರ. ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ. ಇನ್ನು ಕಾಯಿ ಬಿಟ್ಟಿಲ್ಲ, ಇವಾಗ ಫ್ಲವರ್ ಬಿಟ್ಟಿದೆ, ಇನ್ನು ಕಾಯಿ ಬಿಟ್ಟಿಲ್ಲ. ನನ್ನ ಮಗ ಸ್ವಲ್ಪ ಕುದುರೆ ರೈಸ್ ನೋಡಬೇಕು, ನಮ್ಮ ಜಮೀನು ಹತ್ರ ಚಾಮುಂಡೇಶ್ವರಿ ಆರ್ಟ್ಸ್ ಹೌಸ್ ಇದೆ, ಅದನ್ನು ನೋಡಬೇಕಂತ ಹೋಗಿದ್ದ. ಟೈಮ್ ಆಗಿಬಿಟ್ಟಿತ್ತು. ಸ್ವಲ್ಪ ತೋರಿಸ್ಕೊಂಡು ಅಲ್ಲಿಂದ ಮತ್ತೆ ನಮ್ಮ ಜಮೀನು ಹತ್ರನೇ ರಿಟರ್ನ್ ಬಂದೆ. ಒಳಗಡೆ ಏನು ಕರ್ಕೊಂಡು ಹೋಗಲಿಲ್ಲ. ಅಲ್ಲಿ ಜಮೀನು ಹತ್ರ ಒಂದು ಫ್ಲವರು ಫುಲ್ಲು ಅಲ್ಲೆಲ್ಲ ಬೇಡದೇ ಇರೋ ಗಿಡಗಳು ಬೆಳ್ಕೊಂಡಿದೆ, ಅದ್ರ ಮಧ್ಯೆ ಫ್ಲವರ್ ಬಿಟ್ಟಿದೆ. ನಮ್ಮಪ್ಪ ಹೇಳ್ತಾಯಿದ್ರು, ಅದ್ರ ಮಧ್ಯೆ ಫ್ಲವರ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಆ ಗಿಡ, ನಮ್ಮಮ್ಮ ಹಾಕಿದ್ರಂತೆ. ನಮ್ಮಮ್ಮ ಎಲ್ಲೋ ಅದು ಬಂದೇ ಇಲ್ಲ ಆ ಗಿಡ ಅಂತ ಅಂದ್ಕೊಬಿಟ್ಟಿದ್ರು. ಬಟ್ ಅದು ಮಳೆ ನೀರಿಗೇ ಗಿಡ ಬಂದಿದೆ. ತುಂಬ ಫ್ಲವರ್ಗಳನ್ನ ಬಿಟ್ಟಿದೆ. ಎಷ್ಟು ಫ್ಲವರ್ ಬಿಟ್ಟಿದೆ ಅಂತ ಹೇಳಿಬಿಟ್ಟು ನಾನು ಕೌಂಟ್ ಮಾಡ್ತಾಯಿದ್ದೆ ಫ್ಲವರ್ಸ್ನ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅದೆಲ್ಲ ಗಿಡಗಳ ಮಧ್ಯೆ ಇದು ಫ್ಲವರ್ಗಳೇ ಎದ್ದು ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಹೋಗಬೇಕಿತ್ತು, ಟೈಮ್ ಆಗಿತ್ತು. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ನಮ್ಮ ಚಾನಲ್ ಏನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. Thank you, bye. Next ವಿಡಿಯೋಲಿ ಮತ್ತೆ ಸಿಗೋಣ. ಬಾಯ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all, bye.